ತಮ್ಮ ಹೆಸರು ನಮ್ಮ ಹೆಸರು ಅಶೋಕ್ ಅಂತೇಳಿ ಸರ್ ಹಾ ಇದು ಯಾರು ಪ್ಲಾಟ್ ಇದು ಇದು ಮಲ್ಲ ಸಾರ್ಜನ್ ಅಂತ ಅಂತೇಳಿ ಸರ್ ಗುಡಿನ ಕೊಪ್ಪ ಇದು ಇದು ಎರಡನೇ ಬಾರಿ ಎರಡನೇ ವರ್ಷ ಸರ್ ಇದು ನಮ್ದು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇರೋದು ನಮ್ಮ ಸರ್ ಅವರು ನವರಾತ್ರಿ ಇದಕ್ಕೆ ಅವರು ಹತ್ತು ದಿನ ಅವರು ಮಾತಾಡಲ್ಲ ಸರ್ ಯಾರ ಕಡೆ ಉಪವಾಸ ಇದಾರೆ ಸರ್ ಅವರು ಡೈಲಿ ಪೂಜೆ ಮಾಡ್ತಾರೆ ನಾನು ಕಳೆದ ಎರಡನೇ ಮೂರನೇ ದಿನ ಹಿಂದೆ ಸರ್ ನಾನು ಕೇಳಿದಾರೆ ಈ ತರ ಹಿಂಗ್ ಬರ್ತಾರೆ ನಮ್ಮ ಸಾರು ಹಿಂಗ್ ಶೂಟಿಂಗ್ ಮಾಡಕಂತೇಳಿ ನೀವೊಂದು ಬಂದ್ ಮಾಡ್ಕೊಂಡ್ರಪ್ಪ ನಾನು ಇರಲ್ಲ ನನ್ ನನ್ ಪರ್ವ ನೀನೇ ಮಾತಾಡುವ ನೀನ್ ಏನೇನ್ ಕೊಟ್ಟಿ ಅಂತ ನೀನೇ ಗೊತ್ತಲ್ಲ ಎಲ್ಲ ನೀನ ಇಲ್ಲಿ ಏನೇನು ಎರಡು ವರ್ಷದಿಂದ ಏನೇನ್ ನಡೀತಾ ಇದೆ ಅಶೋಕಿಲ್ ಸರಿ ನಾವು ಬರೋದ್ಕಿಂತ ಮುಂಚೆನೇ ಬರೇ ಮನೆ ಗೊಬ್ಬರ ಈ ತರದೊಂದು ತಿಪ್ಪೆ ಗೊಬ್ಬರ ಶೇಂಗಣಿ ಗೊಬ್ಬರ ಒಂದು ಉಡಾರ್ ಸರ್ ಅವರು ಬೇರೆ ಯಾವ್ದೋ ತರದ್ ಪಂಟಿಲೇ ತರ ಯಾವ್ದು ಹಾಕಲ್ಲ ಸರ್ ಈಗ್ಲೂ ಹಾಕಲ್ಲ ಅವ್ರು ನಾವು ಕರ ಕಳೆದ ಎರಡನೇ ವರ್ಷದಿಂದ ಇದು ನಮ್ಮ ತಂತ್ರಜ್ಞಾನದಲ್ಲಿ ವರ್ಷಕ್ಕೆ ಎರಡು ಡೋಸ್ ಕೊಡ್ತದ ಸರ್ ಅವರಿಗೆ ಎರಡು ಡೋಸ್ ಕೊಡ್ತಾರೆ ಆದರೆ ಅವ್ರ ಎರಡು ಡೋಸ್ ಕೊಟ್ಟು ಎರಡು ಡೋಸ್ ಕೊಟ್ಟಿದ್ದಾರೆ ಸರ್ ಎರಡು ಡೋಸ್ ಕೊಟ್ಟರು ಇಷ್ಟೆಲ್ಲ ಅಡಿಕೆ ಚೆನ್ನಾಗಿದೆಯಲ್ಲ ಇದ್ರ ಬಗ್ಗೆ ಅವ್ರ ಅಭಿಪ್ರಾಯ ಏನು ತುಂಬಾ ಖುಷಿ ಮಾಡ್ತಾರೆ ಸರ್ ಏನಿದು ಎಷ್ಟು ಎಕರೆ ಜಮೀನು ಇದೆ ಇದು ಹನ್ನೆರಡು ಎಕರೆ ಇದೆ ಸರ್ ಹನ್ನೆರಡು ಎಕರೆ ಎಷ್ಟು ರೇಟಿಗೆ ಇದು ಆಗ್ತಾ ಇದೆ ಇದೊಂದು ಲಕ್ಷದ ಮೇಲೆ ಸರ್ ಐವತ್ತು ಲಕ್ಷದ ಮೇಲೆ ಇದೆ ಅದಕ್ಕೆ ಅವರೇ ಮಾಡ್ತಾರ ಅಥವಾ ಕೇಣಿ ಕೊಡ್ತಾರೆ ಬಂದ್ರೆ ಐವತ್ತು ಲಕ್ಷದ ಮೇಲೆ ಕೊಡ್ತೀನಿ ಇಲ್ಲಾಂದ್ರೆ ನಾವು ಮಾಡಿದ್ರೆ ಅರವತ್ತು ಲಕ್ಷ ಕಾಣುತ್ತೆ ನಾವು ರಿಸಿಗೆ ಅಲ್ದ ಅದ್ ನಾವು ಮಾಡ್ಕಂತ ಅಂತ ಹೇಳ್ತಾರೆ ಅವ್ರಿಗೆ ಏನು ಬದಲಾವಣೆ ಅಂಚಿದೆ ಇಲ್ಲ ಸರ್ ಕಳೆದ ಎರಡನೇ ಎರಡು ವರ್ಷದ ಹಿಂದಕ್ಕೆ ಈಗ್ಲಕ್ಕೂ ತುಂಬಾ ಬದಲಾವಣೆ ಆಗಿದೆ ಸರ್ ತೋಟದಲ್ಲಿ ಇಲ್ಲಿ ಈ ಭಾಗದೊಳಗೆ ಈ ಟೈಪ್ ಅಡಿಕೆ ಇದೇನಾ ಇದು ಯಾಕೋ ಒಂದು ಸ್ವಲ್ಪ ಹೆಚ್ಚು ಅಡಿಕೆ ಕಾಣ್ತಾ ಇದೆ ಅಂತ ಅನ್ಸಂಗಲ್ವ ಈ ಭಾಗದಲ್ಲಿ ಈ ತರ ಅಡಿಕೆ ನೋಡಕ್ಕ ಕಾಣಲ್ಲ ಸರ್ ಎಲ್ಲ ಈ ವರ್ಷದಿಂದ ಕ್ಲೈಮೇಟಿಗೆ ಎಲ್ಲ ವರ್ಷ ಹೆಚ್ಚಿದೆ ಇಷ್ಟು ಚೆನ್ನಾಗಿ ಅಡಿಕೆ ಇದೆ ಅಂತಂದ್ರೆ ಇಲ್ಲ ಗೊನೆ ನೋಡ್ರಿ ಅವೆಲ್ಲ ಹೆಂಗಿದೆ ಗೊತ್ತ ಅದು ಸರ ಇದು ಎರಡು ಎರಡು ಡೋಸು ಸಾಯಿಲ್ ಸಾಯಿಲ್ ಅಪ್ಲಿಕೇಶನ್ ಕೊಡ್ತಾರೆ ಸರ್ ಅವ್ರು ಎರಡು ಟೈಮು ಮೇಲ್ಗಡೆ ಸ್ಪ್ರೇ ಕೊಡ್ತಾರೆ ಸರ್ ಸ್ಪ್ರೇನು ಕೊಡ್ತಾರೆ ಎರಡು ಟೈಮ್ ಮೇಲೆ ಸ್ಪ್ರೇನೂ ಕೊಡ್ತಾರೆ ಮಾರ್ಚ್ ತಿಂಗಳಲ್ಲಿ ಸರ್ ಅವ್ರದ್ದು ಫೈಟರ್ ಆಮೇಲೆ ಮತ್ತೆ ಬಾಫನ್ನು ಸ್ಪ್ರೇ ಹರಳು ಅಂತೇಳಿ ಸ್ಪ್ರೇ ನೆಕ್ಸ್ಟ್ ಜೂನ್ ತಿಂಗಳಲ್ಲಿ ಒಂದ್ಸತಿ ಕೊಳೆ ಮುಂಜಾಗ್ ಕೊಳೆ ಬರಬಾರ್ದು ಅಂತ ಹೇಳಿ ಬಿಟ್ಟು ಒಂದ್ಸತಿ ಫೈಟರ್ ಹೊಡೆಸ್ಬಿಡ್ತೇವೆ ಸರ್ ಅದಕ್ಕೆ ಸಲ ಫೈಟರ್ ಬಾಫು ಮತ್ತೊಂದು ಸಲ ಫೈಟರ್ ಅಷ್ಟೇ ಮಾಡ್ತೀವಿ ಭೂಮಿಗೆ ಏನು ಕೊಡ್ತೀರಿ ನೀವು ಇಲ್ಲೆಲ್ಲ ಇದಕ್ಕೆ ಐದ್ನೂರು ಗಿಡಗಳಿಗೆ ಎರಡೂವರೆ ಲೀಟರ್ ಬಾಸ್ ಒಂದ್ ಲೀಟರ್ ಬಾಫು ಕೆ ಕೆಜಿ ಶೇಡ್ ಸರ್ ಮತ್ತೆ ಆಮೇಲೆ ಈ ಕಂಪೋದರು ಜೀವಾಮೃತ ಎರಡು ಒಂದೇ ಇದರಲ್ಲೇ ಮಿಕ್ಸ್ ಮಾಡ್ಬಿಟ್ಟು ಎಕರ ಎರಡರಿಂದ ಮೂರ್ ಬೇರೆ ಲೆಕ್ಕಕ್ಕೆ ಮಾಡ್ಬಿಟ್ಟು ಕೊಡ್ತಾರೆ ಸರ್ ಗಿಡಕ್ಕೆ ಒಂದ್ ಲೀಟರ್ ಗಿಡಕ್ಕೆ ಒಂದ್ ಲೀಟರ್ ಅಂದ್ರೆ ಡೈರೆಕ್ಟೇ ಜೀವಾಮೃತನ ಮಾಡ್ಕೊಡ್ತಾರ ಈಗ ನೀವು ಈಗ ಎರಡೇ ಡೋಸಿಗೆ ಚೆನ್ನಾಗಾಗಿದೆ ಇಲ್ಲ ಇದಕ್ಕೆ ನಾಕ್ ಡೋಸ್ ಹಾಕಬೇಕು ಅಂತಿದೆ ಈ ಸತಿ ಮಾಡ್ತ ಹೇಳ್ತದ ಈಗ ರೈತರು ಒಪ್ಪ ಏನಂತಾರೆ ಹಾಕ್ಲಿಕ್ಕೆ ನಾಲ್ಕು ಡೋಸ್ ಹಾಕಿದ್ರೆ ಇನ್ನೂ ಇದರಲ್ಲಿ ನಿಮಗೆ ನಿಮ್ಮ ವೈಯಕ್ತಿಕ ನಿಮಗೆ ನಾಲ್ಕು ಡೋಸ್ ಹಾಕಿದ್ರೆ ಏನು ಹೆಂಗ ಆಗ್ತಿತ್ತು ಇನ್ನೂ ಚೆನ್ನಾಗಿ ಬರ್ತೈತೆ ಅಂತ ನನ್ನ ಆಸೆ ಸರ್ ಇನ್ನು ಚೆನ್ನಾಗಿ ಬರ್ತಿತ್ತು ಈಗ ಅವರು ನಿಮ್ ರೈತರು ತೃಪ್ತರ ತೃಪ್ತ ಸರ್ ಸರ್ ಬಹಳ ಖುಷಿ ನಿಮಗೆ ಏನ್ ಅನ್ಸುತ್ತೆ ಇಲ್ಲ ಸರ್ ಈ ಕಡೆ ಎಲ್ಲ ಈ ಭಾಗದಲ್ಲಿ ಬಹಳಷ್ಟು ತೋಟಗಳು ಎಕರೆಗೆ ಒಂದು ಲಕ್ಷ ಎರಡು ಲಕ್ಷಕ್ಕೆ ಹೋಗೋದೇ ಕಷ್ಟ ಸರ್ ಆತರ ಕೊಳೆ ಬಂದಿದೆ ಆ ತರ ಹರಳು ಉದ್ರೆ ಇವ್ರದ್ದು ತುಂಬಾ ಚೆನ್ನಾಗಿದೆ ಸರ್ ಹಂಗ ನೀವೀಗ ಓವರ್ ಆಲ್ ನೀವೆಲ್ಲ ಪ್ಲಾಟ್ ಗಳನ್ನ ಮಾಡಿಸಿರ್ಲಿಲ್ಲ ಅದ್ರೊಳಗೆ ನಿಮ್ಗೆ ಏನ್ ಅನ್ಸುತ್ತೆ ಎಲ್ಲ ಚೆನ್ನಾಗಿದೆ ಸರ್ ಎಲ್ಲ ರೈತರು ಎಲ್ಲ ರೈತರು ಚೆನ್ನಾಗ್ ಸರ್ ಖುಷಿ ಇದಾರೆ ಈ ತಂತ್ರಜ್ಞಾನದ ಬಗ್ಗೆ ಜನರು ಏನ್ ಮಾತಾಡ್ಕೊಂತ ಖುಷಿ ಇದೆ ಸರ್ ಮತ್ತೊಬ್ರಿಗೆ ಹೇಳದಕ್ಕೆ ಅವ್ರವ್ರ ರಿಲೇಷನ್ ಅಲ್ಲಿ ಆತರದಲ್ಲಿ ಮತ್ತೊಬ್ಬರಿಗೆ ತರ ಹೇಳಕಂತ ಅವ್ರ ಜೊತೆ ಈಗ ಹತ್ತು ಎಕರೆ ಹಿಂಗೆ ಅವಕ್ಕೆ ಆ ಕಡೆ ಈ ಕಡೆ ಹೇಳ್ತಾ ಇರ್ತಾರೆ ಸರ್ ಖುಷಿ ಅನ್ಸುತ್ತೆ ಸರ್ ಮೊದಲಿಗೂ ನಿಮಗೂ ಈಗ ಏನು ರೈತರ ಜೊತೆ ನೀವು ಬರೀತಿರಲ್ಲ ಪ್ರಾರಂಭದೊಳಗೆಲ್ಲ ಹೆಂಗೆ ಅನಿಸ್ತಿತ್ತು ಈಗ ಹೆಂಗೆ ಅನಿಸ್ತಾ ಇದೆ ಪ್ರಾರಂಭದಲ್ಲಿ ಸ್ವಲ್ಪ ಸ್ಟಾರ್ಟಿಂಗ್ ಮಾಡುವಾಗ ಸ್ವಲ್ಪ ನಮಗೆ ಇದು ಹೆಂಗಪ್ಪ ಹೆಂಗಪ್ಪ ಅಂದ್ರೆ ರಿಸಲ್ಟ್ ಹೆಂಗಂತ ಈಗ ರಿಸಲ್ಟ್ ನಮಗೆ ನಮಗೂ ತೃಪ್ತಿ ಇದೆ ಅವ್ರಿಗೆ ತೃಪ್ತಿ ತಂದಿಲ್ಲ ಮಾಡೋದಕ್ಕೆ ಒಂಥರ ಖುಷಿ ಅನಿಸ್ತದೆ ಸರ್ ವೈಯಕ್ತಿಕ ನಿಮ್ಮ ತೋಟಕ್ಕೆ ನೀವು ಬಳಸ್ತಿರಲ್ಲ ಅಲ್ಲಿ ಏನು ಕಂಡು ಬಂದ ಚೆನ್ನಾಗಿದೆ ಸರ್ ಅದು ನಮ್ಮದು ತೋಟ ಈಗ ಐದು ಐದು ವರ್ಷ ತುಂಬಿದೆ ಸರ್ ಅದು ಈ ವರ್ಷ ಸ್ಟಾರ್ಟ್ ಆಗಿದೆ ಸರ್ ಫಸ್ಟ್ ಸ್ವಲ್ಪ ಫಸ್ಟ್ನೇ ವರ್ಷದ ಸರ್ ಅದು ಚೆನ್ನಾಗಿದೆ ಸರ್ ಹೆಚ್ಚೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀನಿ ಇಲ್ಲ ಸರ್ ಈ ತಂತ್ರಜ್ಞಾನ ಪ್ರತಿಯೊಬ್ಬರೂ ಬಳಸಿದರೆ ತುಂಬ ಲಾಭದಾಯಕವಾಗಿ ಕೃಷಿ ಮಾಡ್ಬೋದು ಅಂತ ನನ್ನ ಒಂದು ಅಭಿ ಅಭಿಪ್ರಾಯ ಸರ್ ನಮಸ್ಕಾರ ನಮಸ್ತೆ ಸರ್